ನಮಸ್ಕಾರ ಕರ್ನಾಟಕ ನಮಸ್ಕಾರ ಮಾಧ್ಯಮ ಮಿತ್ರರೇ ಒಬ್ಬ ಸಿಎಂನ ಕರ್ಮಕಾಂಡ ನೋಡಿ ನಾವು ಕಿವಿ ಶುಭ ಮಾಡ್ಕೊಳೋ ಬಂತು ಒಂಬತ್ತು ಸಾವಿರ ಪೊಲೀಸರ ಸೆಕ್ಸಿನ ಕರ್ಮಕಾಂಡ ಅದು ಬೆಳಗ್ಗೆ ಮಾತನಾಡಿದ್ವಿ ಈಗ ಕರ್ನಾಟಕದ ಪ್ರತಿಷ್ಠಿತ ಮಠದ ಸ್ವಾಮೀಜಿಯ ಕರ್ಮಕಾಂಡ ಜೊತೆಯಲ್ಲಿ ರಾಜಕಾರಣಿಗಳ ಸ್ವಾಮೀಜಿನ ಮಡ್ಕೊಂಡು ಬ್ಲಾಕ್ ಮೇಲ್ ಮಾಡದ ಸಂಗತಿಯನ್ನ ನಿಮ್ಮ ಮುಂದೆ ಬಿಚ್ಚಿಡಲು ನಾನು ಇಚ್ಛೆ ಪಡುತ್ತೇನೆ ಏನ್ ಹೇಳ್ತೀರಾ ಏನ್ ಜಗದೀಶ್ ಅವರ ಸುಮ್ನೆ ಎಲ್ಲ ಸಿಡಿ ಸಿಡಿ ಅಂತೀರಾ ಏನ್ ಅಲ್ರಿ ಸಿಡಿ ಇದೆ ರಿಯಾಕ್ಟ್ ಮಾಡಲಿ ಒಬ್ಬ ಎಕ್ಟ್ ಆಗ್ತಾ ಇಲ್ಲಾಟ್ ರಿಯಾಕ್ಟ್ ಆಯ್ತಲ್ಲ ಯಾವನ್ ಗಿಲ್ಟಿ ಇದ್ ಬರ್ತಾನೆ ಅವರ ಹೊರಗಡೆ ಅವ್ನ ಬಟ್ಟೆ ಅವನೇ ಬಿಚ್ಕೊಂಡೆ ದಿಸ್ ಇಸ್ ವಾಟ್ ಈಗ ಒಂಬತ್ತು ಸಾವಿರ ಪೊಲೀಸರ ವಿಡಿಯೋ ಹೇಳಿದ್ವಿ ನಾನ್ ಮಾಡಿಸಿಲ್ಲ ತಂದು ಕೊಟ್ಟಿದ್ದಾರೆ ಸಿಎಂ ಪ್ರೊಟೆಕ್ಷನ್ ಕೊಡ್ಲಿ ಸಿಎಂ ಪ್ರೊಟೆಕ್ಷನ್ ಕೊಡ್ಲಿ ಸಿಎಂ ಸಿಎಂ ಇದಾರೆ ಅವ್ರದ್ದೇ ಅವ್ರದೇ ತಲೆ ನಾವು ಅವ್ರದೇ ಕಾಂಗ್ರೆಸ್ ಅವ್ರದ್ದು ಇಪ್ಪತ್ತಾರು ತಲೆ ನಾವು ಅವರು ಈ ತಿಕಾ ಬಿಟ್ಕೊಂಡ್ರ ಪೊಲೀಸ್ ಅವ್ರದ್ದು ಸೆಕ್ಸ್ ವಿಡಿಯೋ ಬಗ್ಗೆ ಅವರಲ್ಲಿ ತಲೆ ಕೆಡ್ಸ್ಕೊಂತಾರೆ ಈಗ ಅವ್ರ ತಲೆ ಕೆಡ್ಸ್ಕೊಂಡಿಲ್ಲ ಅಂದ್ರೆ ನಾವು ನಾವು ಹೇಳ್ಬಿಟ್ಟು ಅದು ನಂಗೆ ಮುಂದುವರಿಸ್ತಾ ಇರ್ತೀವಿ ಬೇರೆ ಬೇರೆ ರೀತಿಯಲ್ಲಿ ಓಕೆ ಆಯ್ತಾ ಈಗ ಸ್ವಾಮೀಜಿ ಪ್ರತಿಷ್ಠಿತ ಸ್ವಾಮೀಜಿ ಅಂತಂದ್ರೆ ಅಂತಿಂತ ಸ್ವಾಮೀಜಿ ಎಲ್ಲ ಈಸ್ ಒನ್ ಆಫ್ ದ ಮೋಸ್ಟ್ ಪವರ್ಫುಲ್ ಸಮುದಾಯ ಸ್ವಾಮೀಜಿ ತೊಂಬತ್ತು ಲಕ್ಷ ಕೋಟಿ ತೊಂಬತ್ತು ಸಾವಿರ ಕೋಟಿ ಆಸ್ತಿ ಇದೆ ಮಠದ್ದು ನಾನಾ ಕಡೆ ಮಠಗಳಿವೆ ಯುಪಿ ನಲ್ಲಿ ಪ್ರತಿಷ್ಠಿತ ಮಠ ಕಟ್ಟಿದ್ದಾರೆ ಆಮೇಲೆ ಸ್ವಾಮೀಜಿ ಅಕ್ಕಪಕ್ಕ ಆಮೇಲೆ ಈ ಸ್ವಾಮಿ ಅಕ್ಕಪಕ್ಕ ಡೆಪ್ಯೂಟಿ ಸಿ ಎಂ ಎಕ್ಸ್ ಸಿಎಂ ಈ ತರ ಎಲ್ಲ ನಿಂತ್ಕೊಂತಾರೆ ಸೊ ಸಮಸ್ಯೆ ಏನು ಅಂತಂದ್ರೆ ಈಗ ಸಮಸ್ಯೆ ಏನು ಅಂತಂದ್ರೆ ಈ ಘಟನೆ ಆಗಿ ಸುಮಾರು ಹೆಚ್ಚು ಕಮ್ಮಿ ಒಂದು ಒಂದು ಎರಡು ವರ್ಷ ಆಗಿದೆ ಆವಾಗಿಂದ ಅಲ್ಲಿ ಡೆಲ್ಲಿ ಆ ಸ್ವಾಮಿನ ಬ್ಲಾಕ್ ಮೇಲ್ ಮಾಡ್ತಾ ಬಂದು ಆ ಡೆಲ್ಲಿಯಿಂದ ಹರ್ಕೊಂಡು ಕರ್ನಾಟಕಕ್ಕೆ ಬಂತ ಆ ಮಾಹಿತಿ ಡೆಲ್ಲಿ ಇರೋರು ಗುಜರಾತ್ ಅಲ್ಲಿರೋರು ಬ್ಲಾಕ್ ಮೇಲ್ ಮಾಡಿದ ಮೇಲೆ ಆ ಸ್ವಾಮೀಜಿ ನಿಂಗ್ ಬೇಕು ಬಳಸ್ಕೊಂಡು ಎಲ್ಲಿ ಬೇಕೋ ಅಲ್ಲಿ ಹೋಗಿ ಹಾರ ಹಾಕೋದು ಎಲ್ಲಿ ಬೇಕೋ ಅಲ್ಲಿ ಕರ್ಸ್ಕೊಳೋದು ಎಲ್ಲಿ ಬೇಕೋ ಅಲ್ಲಿ ಸ್ವಾಮೀಜಿ ಮುಂದೆ ಕಾಲ್ ಮೇಲೆ ಕಾಲಕೊಂಡು ಕೂತ್ಕೊಳೋದು ಎಲ್ಲಾ ಮಾಡಿದ ಮೇಲೆ ಆ ಒಂದು ವಿಡಿಯೋಗಳು ಕರ್ನಾಟಕದ ಪ್ರತಿಷ್ಠಿತ ಹಾಲ್ಕಟ್ಟು ರಾಜಕಾರಣಿಗಳು ಅದೇ ಸಮುದಾಯದ ಹಲ್ಕಟ್ಟು ರಾಜಕಾರಣಿಗಳು ಸೋ ಕಾಲ್ಡ್ ಡೆಪ್ಯೂಟಿ ಸಿಎಂ ಸಿ ಎಂ ಸ್ಥಾನದಲ್ಲಿರೋ ಆ ಹಲಕಟ್ಟಿಗೆ ಕೈಗೆ ಬಂತು ಆ ಹಲಕಟ್ಟುಗಳು ಸ್ವಾಮೀಜಿನ ಬ್ಲಾಕ್ ಮೇಲ್ ಮಾಡ್ತಾ ಮಾಡ್ಕೊಂಡ್ರು ಆಮೇಲೆ ಇದನ್ನ ವಿಡಿಯೋ ಮಾಡಿದವನು ಬೇರೆ ಯಾರು ಅಲ್ಲ ಅವ್ರ ಶಿಷ್ಯನೇ ಅದು ಯು ಪಿ ನಲ್ಲಿರೋ ಯಾವುದೋ ಮಠದಲ್ಲಂತೆ ಓಕೆ ಓಕೆ ಆಮೇಲೆ ಈ ಎಂಟೈರ್ ಸಿ ಡಿಗಳು ಡೆಲ್ಲಿನಲ್ಲಿ ಗುಜರಾತ್ ಅಲ್ಲಿ ಕರ್ನಾಟಕದ ಒಂದಷ್ಟು ರಾಜಕಾರಣಿಗಳು ಬಲಿ ಅದನ್ನ ಇಟ್ಕೊಂಡು ಸ್ವಾಮೀಜಿನ ಏ ಸ್ವಾಮಿ ಬಾ ಫಂಕ್ಷನ್ ಹೋಗೋದು ಬಾ ನಾನು ಎಲೆಕ್ಷನ್ ಇದೆ ಪಕ್ಕದಲ್ಲಿ ನಿಂತ ಫೋಟೋ ಈ ಲೆವೆಲ್ ಅಲ್ಲಿ ರಾಜಕಾರಣಿಗಳು ಸ್ವಾಮೀಜಿನ ಬ್ಲಾಕ್ ಮೇಲ್ ಮಾಡಿ ಆಮೇಲೆ ಸ್ವಾಮೀಜಿ ಕತರ ಹಾಕು ಈ ಸಿಡಿ ಮಾಡಿದ್ನಲ್ಲ ಅವನನ್ನ ಏನೋ ಹಿಂಗೆ ಯಾವ್ದೋ ಒಂದಷ್ಟು ಇಲಾಖೆಯ ಒಂದು ಈ ಒಂದು ಸ್ವಲ್ಪ ಈ ಪೊಲೀಸ್ ಅವ್ರನ್ನ ಬಳಸಿ ಅವನ ಗುಂಡ್ಗಿಂದ ಹಾಕ್ಸಕ್ ಸ್ಕೆಚ್ ಹಾಕೋನೆ ಸ್ವಾಮೀಜಿ ಅವ್ನ ಓಡೇಬಿಟ್ಟವನೇ ಇದು ದಿಸ್ ಇಸ್ ವಾಟ್ ಆಮೇಲೆ ನನಗೆ ಏನೂ ಸಮಸ್ಯೆ ಇಲ್ಲ ಈ ರಾಜಕಾರಣಿಗಳು ಹೆಸರು ಹೇಳಕ್ಕೆ ಒಂದಂತಂದ್ರೆ ಇದಕ್ಕೆ ರಿಯಾಕ್ಷನ್ ಬೇಕು ನಾನು ಸ್ವಾಮೀಜಿಗೆ ಒಂದು ಒಂದು ವಾರ ಸಮಯ ಕೊಡ್ತೀನಿ ಐ ವಿಲ್ ಗಿವ್ ಸ್ವಾಮೀಜಿ ಒನ್ ವೀಕ್ ಟೈಮ್ ನಾನು ಸ್ವಾಮೀಜಿಗ್ ಒಂದ್ ಸಮಯ ಕೊಡ್ತೀನಿ ಬರೀ ಕರ್ನಾಟಕದ ರಾಜಕಾರಣಿಗಳು ಒಬ್ಬಳೇ ಸ್ವಾಮೀಜಿನ ಬ್ಲಾಕ್ ಮೇಲ್ ಮಾಡಿ ಹಿಂಸೆ ಕೊಟ್ಟು ಮಾಡಿಲ್ಲ ಒಬ್ಬ ಒಬ್ಬ ಟಿವಿ ಚಾನೆಲ್ ಓನರ್ ಒಂದೂವರೆ ತಿಂಗಳ ಮುಂಚೆ ಈ ಸ್ವಾಮೀಜಿ ಹತ್ರ ಈ ಸಿಡಿ ತಗೊಂಡು ಹೋಗಿದಾನೆ ಹೋಗಿ ಆ ಸ್ವಾಮೀಜಿ ಹತ್ರ ಹತ್ತು ಕೋಟಿ ಕಾಸು ಹಾಕೊಂಡ್ ಬಂದವನೇ ಆ ಯಾರೋ ಒಂದಕ್ಕೆ ಯಾರೋ ಅಂತ ಹೇಳಣ ಹಂಡ್ರೆಡ್ ಪರ್ಸೆಂಟ್ ರಾಜಕಾರಣಿಗಳ ಹೆಸರು ಹೇಳ್ತೀನಿ ಸ್ವಾಮೀಜಿನ ಯಾರ್ಯಾರು ಬ್ಲಾಕ್ ಮೇಲ್ ಮಾಡಿದ್ರು ಯಾರ್ಯಾರು ಫೋಟೋ ಯಾರು ಯಾರ್ಯಾರು ಬಳಸ್ಕೊಂಡ್ರು ಮಠದ ಮೇಲೆ ಇದಕ್ಕೆ ಸಮಸ್ಯೆ ಮಾಡಿದ್ರು ಎಲ್ಲರೂ ಅದೇ ಸಮುದಾಯದವರು ಬೇರೆ ಯಾವ ಸಮುದಾಯದವ್ರದಲ್ಲ ಅದೇ ಸಮುದಾಯದ ರಾಜಕಾರಣಿಗಳು ಹೇಳುದಲ್ಲ ಸ್ವಾಮೀಜಿ ಅಕ್ಕ ಪಕ್ಕ ಡಿಪ್ಯುಟಿ ಸಿಎಂ ನಿಂತ್ಕಂತಾರೆ ಯಾರು ಅಂತ ನಿಮ್ಗೆ ಅರ್ಥ ಆಗಿರ್ಬೇಕು ಆಮೇಲೆ ಅವ್ರಗಳ ಸಿಡಿ ಇದೆ ಮೊದಲು ಸಿಡಿ ಮಾಡಿಸಿದ್ದು ಡೆಲ್ಲಿ ಅವರು ಗುಜರಾತ್ ಅವರು ಅಲ್ಲಿಂದ ಕರ್ನಾಟಕದ ಹೋದ ಬಂತು ಅವರಿಬ್ರು ಬ್ಲಾಕ್ ಮೇಲ್ ಮಾಡಿ ಹೆಂಗ್ ಬೇಕಂಗ್ ಸ್ವಾಮೀಜಿ ಉಜ್ಕೊಂಡು ಮಾಡಿದ ಮಾಡಿದ್ಮೇಲೆ ಕರ್ನಾಟಕದ ವರ್ಷ ರಾಜಕಾರಣಿ ಹೋದ ಸಿಡಿ ಬಂತು ಅವರು ಕೂಡ ಬಳಸ್ಕೊಂಡ್ರು ಅದಾದ ಮೇಲೆ ಒಂದೂವರೆ ತಿಂಗಳಲ್ಲಿ ಒಬ್ಬ ಪ್ರತಿಷ್ಠಿತ ಏನು ನ್ಯೂಸ್ ಚಾನೆಲ್ ಓನರ್ ಕಮಾಂಡ್ ರೋಕಿ ಬಾಯ್ ರಾಕ್ ರಾಕ್ ರೋಕಿ ರೋಕಿ ರಾಕಿ ರೋಕಿ ಬಾಯ್ ರೋಕಿ ಬಾಯ್ ಚಾನೆಲ್ ಓನರ್ ಅದೇ ಸಮುದಾಯದವನು ಮತ್ತೆ ಅದನ್ನು ಹೇಳ್ತೀನಿ ಯಾವ ಸ್ವಾಮಿ ಅದೇ ಸ್ವಾಮೀಜಿಯ ಸಮುದಾಯದವನು ಹೋಗಿ ಹತ್ತು ಕೋಟಿ ಕಾಸಾ ಕಂಬಂದವನೇ ಬ್ಲಾಕ್ ಮೇಲ್ ಮಾಡಿ ಇನ್ನೇನು ಹೇಳ್ಬೇಕಪ್ಪ ಒಂದ್ ರೀತಿ ಸ್ವಾಮೀಜಿಗೆ ನಾನು ಮಾಡ್ತಾ ಇರೋ ಒಂದ್ ದೊಡ್ಡ ರಿಲೀಫು ಆಮೇಲೆ ಬರೀ ಬರೀ ಇರೋ ರಾಜಕಾರಣಿಗಳು ಡೆಲ್ಲಿ ಗುಜರಾತ್ ಎಲ್ಲ ಕೆಲವು ಹತ್ರ ಇದೆ ಇದು ಪ್ರತಿಷ್ಠಿತ ಅಡ್ವೊಕೇಟ್ಗಳು ಈಗ ಸೋಕಾ ರಾಜಕಾರಣಿಗಳ ಜೊತೆ ಕುಸ್ಕೊಂತಾರೆ ಅವ್ರ ಹತ್ರ ಸಿಡಿ ಇದೆ ಅವ್ರ ಮೊಬೈಲ್ ಅಲ್ಲೂ ವಿಡಿಯೋ ಇದೆ ನಾನು ಎಷ್ಟು ಹೇಳ್ತೀನಿ ಅವ್ರ ಒಂದ್ ವಾರ ಸಮಯ ಕೊಡ್ತೀನಿ ಇದನ್ನ ಹೇಳದೆ ಸರಿ ಇಲ್ಲ ಮಂದಾರ ಪುಷ್ಪವು ನೀನು సిందూర ప్రతిథిమే నీను గంధర్వ రాగరాణి జిని జి జాని ఎందు మెచ్చిదే నను ఆ మందార పుష్పవు నీను సిర ప్రతిథి మేయును ಗಂಧರ್ವ ರಾಣಿ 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 ಎಂದು ಮೆಚ್ಚಿದೆ ನಾನು ಆಯ್ತ್ ಯಾಕೆ ಈ ಹಾಡು ಅಂತಂದ್ರೆ ಸ್ವಾಮೀಜಿಯವರು ಈ ಹಾಡನ್ನ ಆ ಸೆಕ್ಸ್ ಅಲ್ಲಿ ಹೇಳಿದ್ದಾರೆ ಓಕೆ ಮಂದಾರ ಪುಷ್ಪವು ನೀನು ಸಿಂಧೂರ ಪ್ರತಿಮೆಯು ನೀನು ಗಂಧರ್ವ ರಾಗ ರಾಣಿ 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 ಎಂದು ಮೆಚ್ಚಿದೆ ನಾನು ಯಾವನ್ನಾದ್ರೂ ಕಾಮಿಡಿ ಗಿಮಿಡಿ ಅಂದ್ರ ಏ ನಿಮ್ಮಂತ ಗೂಬೆಗಳಿಂದ ಕಣಾಲೇ ನಿಮ್ಮಂತ ಗೂಬೆಗಳಿಂದ ನೋಡು ದುಡಿರಿ ಬೀಗಿನಲ್ಲಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ